ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಬಿಸಿಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಅರ್ಪಿಸಿದ ಅವಧೂತ ಪರಂಪರೆಯ ಮಾಲಿಕೆಯಲ್ಲಿ ಕೊಳಾಳಿನ ಕೆಂಚಾವಧೂತರ ಚಿತ್ರಣವನ್ನು, ವ್ಯಕ್ತಿ ಪರಿಚಯವನ್ನು, ಪವಾಡಗಳ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ವಿ. ಇದೀಗ ಇದೇ ತಿಂಗಳು ಅಂದರೆ 1/2/2026 ಅಂದರೆ ಫೆಬ್ರವರಿ 1ನೇ ತಾರೀಕು ಕೊಳಾಳು ಗ್ರಾಮದಲ್ಲೊಂದು ವಿಶೇಷವಾದಂಥ ಮೈಲಿಗಲ್ಲು ಸ್ಥಾಪನೆಯಾಗಲಿದೆ. ಅದಂದರೆ ಶ್ರೀ ಕೆಂಚಾವಧೂತ ಗದ್ದಿಗೆ ವಿಶ್ವಸ್ತ ಸೇವಾ ಟ್ರಸ್ಟ್ನವರು ದಾನಿಗಳು ಸರ್ಕಾರ ಸಹಕಾರ ಸಂಘಗಳ ನೆರವನ್ನು ಪಡೆದು ಒಂದು ವಿಶೇಷವಾದಂತಹ ಕೆಂಚಾವಧೂತರ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಿದ್ದಾರೆ. ಆ ಸ್ಥಳದ ಮಹಿಮೆ ಹೇಗಿದೆ, ಜೀರ್ಣೋದ್ಧಾರದ ಕಾರ್ಯದ ಸಿದ್ಧತೆಗಳು ಹೇಗೆ ನಡೀತಾ ಇದ್ದಾವೆ, ದಾನಿಗಳು ಮತ್ತು ಕೈಜೋಡಿಸುವಂಥವರ ಹೃದಯವಂತಿಕೆಯನ್ನು ತಿಳ್ಕೊಳ್ಳೋದಕ್ಕಾಗಿ ನಾವೀಗ ನೇರವಾಗಿ ಕೆಂಚಾವಧೂತರ ನೂತನ ದೇವಸ್ಥಾನ ನಿರ್ಮಾಣದ ಭಾಗಕ್ಕೆ ತೆರಳೋಣ. ಅಲ್ಲಿ ಮತ್ತೆ ಭೇಟಿಯಾಗ್ತೇನೆ, ಬನ್ನಿ ಹೊರಡೋಣ. ಆತ್ಮೀಯ ವೀಕ್ಷಕರೇ, ನಾವೀಗ ಕೆಂಚಾವಧೂತರ ಒಂದು ಮೂಲ ಗದ್ದಿಗೆ ಸ್ಥಳಕ್ಕೆ ಬಂದಿದ್ದೇವೆ. ಇದೊಂದು ವಿಶಾಲವಾದಂತಹ ಪ್ರದೇಶದಲ್ಲಿ ಇರುವಂತಹ ಒಂದು ಸ್ಥಳ. ಇಲ್ಲಿ ಅವರು ಸಮಾಧಿಯಾದಂತಹ ಒಂದು ಪುಣ್ಯಕ್ಷೇತ್ರವನ್ನು ಈಗಿನ ಅವರು ವಾರಸುದಾರರು ಮತ್ತು ಭಕ್ತ ಮಂಡಳಿಯವರು ಸೇರಿಕೊಂಡು ಒಂದು ಜೀರ್ಣೋದ್ಧಾರದ ಕಾರ್ಯಕ್ಕೆ ಕೈ ಹಾಕಿರುವಂಥದ್ದು ಒಂದು ಧಾರ್ಮಿಕ ನಂಬಿಕೆಗಳಲ್ಲಿ ಜನ ಹೇಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ, ತಮ್ಮನ್ನು ಉದ್ಧರಿಸುವಂಥ ಮೂಲ ಪುರುಷರನ್ನು, ಉದಾಹರಣೆಗೆ ನಾಯಕರಟ್ಟಿ ತಿಪ್ಪೇರುದ್ರಸ್ವಾಮಿ ಆಗ್ಬೋದು, ಅನೇಕ ಜನ ಅವಧೂತರ ಹೆಸರಿನಲ್ಲಿ ಕಟ್ಟಿರುವಂಥ ದೇವಸ್ಥಾನಗಳು ನಮಗೆ ಮಾದರಿಯಾಗಿದ್ದಾವೆ. ಅಂತಹುದೇ ಒಂದು ವಿಶೇಷವಾದಂಥ ಕಾರ್ಯಕ್ಕೆ, ಧಾರ್ಮಿಕ ಕೈಂಕರ್ಯಕ್ಕೆ ಕೈ ಹಾಕಿರುವಂತಹ ಅವರ ಕುಟುಂಬದ ವಾರಸುದಾರರಾದಂಥ ಕೆಂಚಪ್ಪ ಸರ್ ಅವರೊಂದಿಗೆ ಈ ಕ್ಷೇತ್ರದ ಮಹಿಮೆಯನ್ನು ಒಂದಷ್ಟು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಸರ್, ಮತ್ತೊಮ್ಮೆ ನಿಮಗೆ ನಮಸ್ಕಾರ. ಈಗ ಇಲ್ಲೊಂದು ವಿಶೇಷವಾಗಿ ಒಂದು ಗುಂಡಿ ತೆಗೆದಿದ್ದೀರಿ, ಒಂದೇನೋ ಒಂದಷ್ಟು ಸೀರೆಗಳಿಂದ ಅಥವಾ ಕೆಂಪು ವಸ್ತ್ರಗಳಿಂದ ಸುತ್ತಲ್ಪಟ್ಟಂತ ಒಂದು ಪವಿತ್ರವಾದ ಸ್ಥಳ ಗೋಚರಿಸ್ತದೆ. ಇದರ ಮಹಿಮೆ ಏನು ಅಂತ ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್.
ಸರ್, ಕೆಂಚಾವಧೂತರು ಅಂತ ಏನು ಹೆಸರುವಾಸಿ ಪಡೆದ್ರು ಈ ನಾಡಿನಲ್ಲಿ, ಅವರು ಬಹುಶಃ ನಮಗೆ ಹಿರಿಯರು ಹೇಳಿದ ಮಾತು 1905-6 ಅವರು ದೇಹತ್ಯಾಗ ಮಾಡ್ತಾರೆ.
ಹೌದು.
ದೇಹತ್ಯಾಗ ಮಾಡಿದಾಗ ಎಲ್ಲ ಜನಗಳನ್ನು ಹೇಗೆ ಒತ್ತು ತಗೊಂಬರ್ತಾರೋ ಹಾಗೆ ಒತ್ತು ತಗೊಂಬರ್ತಾರೆ. ಅವರು ಬದುಕಿದಾಗಲೇ ಹೇಳಿದ್ರಂತೆ, ಎಲ್ಲರನ್ನೂ ಹೂಳುವ ಜಾಗದಲ್ಲಿ ನಾನು ಹೂಳ್ಬೇಡ್ರಿ, ಬೇರೆ ವಿಶೇಷ ಜಾಗದಲ್ಲಿ ಹೂಳ್ರಿ ಅಂದಾಗ ಆಯಿತು.
ಒಂದು
ಇಲ್ಲೊಂದು ಅಲ್ಲಿ ಬಾವಿ ಇತ್ತು, ಬಾವಿ ತಗ ಇಲ್ಲಿ ತಂದು ಸಮಾಧಿ ಮಾಡಿದ್ರು ಬಾವಿ ಮಣ್ಣಿನ ಗಡ್ಡಿಗೆ. ಸಮಾಧಿಯಾಗಿ ಈಗ ಒಂದು 100-120 ವರ್ಷ ಆಗಿದೆ.
ಓಕೆ.
ಅದಕ್ಕೆ ಒಂದು ಬಯಲು ಸಮಾಧಿ ಅಂತ ಮೊದಲು ಒಂದು 7-8 ವರ್ಷ ಹಂಗೆ ಇತ್ತು. ಕೆರೆಯಾಗಲಿ ಒಬ್ಬಳು ಹೆಣ್ಮಗಳು ಹಾಲಮ್ಮ ಅಂತೇಳಿ, ಅವರ ಮೊಮ್ಮಗ ಮುರುಡಪ್ಪ ಅಂತ ಪ್ರಿನ್ಸಿಪಲ್ ಆಗಿದ್ರು, ಅವರು ಹೇಳ್ತಾ ಇದ್ರು, ಅವರು ಒಂದು ಕಲ್ಲಿಂದು ಆನ್ಗಲ್ ಕಲ್ಲಿಂದು ಒಂದು ನೆರಳು ಮಾಡಿದ್ರಂತೆ ಒಂದೇ ಅಂಕಲದ್ದು.
ಓಕೆ.
ಅದಾದ್ಮೇಲೆ ಇವರು ನಾಲ್ವರು ಮಕ್ಕಳು, ಇವರಿಗೆ ನಾಲ್ವರು ಮಕ್ಕಳು ಬೇರೆ ಭಕ್ತಾದಿಗಳೆಲ್ಲ ಸೇರಿ ಮುಂದೆ ಒಂದು ಸಣ್ಣದೊಂದು ಗಾರೆಯಿಂದ ರುಬ್ಬಿ ಒಂದು ಸಣ್ಣ ಮಂಟಪ ಮಾಡಿದರು ಸಮಾಧಿ ಅವ್ರಿಗೆ. ಅಲ್ಲಿಂದ ಗದ್ಗೆ ಗದ್ಗೆ ಅಂತ ಕರ್ಕೊಂಬರ್ತಾ ಇದ್ರು. ಅದಕ್ಕೆ 1977ರಲ್ಲಿ ಒಂದು ಹೊಸ ಗುಡಿ ಕಟ್ಟನಂತ ಸೈಜ್ಗಲ್ಲಿಂದು ಮತ್ತೆ ಅದನ್ನು ಕೆಡವಿದ್ರು. ಕೆಡವಿ 1977ರಲ್ಲಿ ಶುರು ಮಾಡಿ 80ರಷ್ಟೊತ್ತಿಗೆ ಮುಗಿಸಿದ್ರು. ಅದು ಬರ್ತಾ ಬರ್ತಾ ಶಿಥಿಲ ಆಯಿತು ಯಾಕೋ ಸ್ವಲ್ಪ. ಈಗ ನಾವೆಲ್ಲ ಒಂದು ಟ್ರಸ್ಟ್ ಮಾಡಿಕೊಂಡು ಇದನ್ನೇನಾದರೂ ಜೀರ್ಣೋದ್ಧಾರ ಕೆಲಸ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ.
ಪ್ಲಾನ್ ಮಾಡಿ. ಈಗ ಇವತ್ತಿನ ಆಧುನಿಕತೆ ಮತ್ತು ವೈಜ್ಞಾನಿಕತೆಯ ಯುಗದಲ್ಲಿ ದೇವರು ದಿಂಡ್ರು ಹಿರಿಯರು ಅಂತ ಹೇಳಿದ್ರೆ ಒಂದಷ್ಟು ಅಸಡ್ಡೆ ತೋರುವಂಥ ಸಂದರ್ಭದಲ್ಲಿ ನಾವೇನಾದರೂ ಒಂದು ಧಾರ್ಮಿಕವಾದ ಕೆಲಸ ಮಾಡ್ತೀವಿ, ಸ್ಮಾರಕಗಳನ್ನು ನಿರ್ಮಿಸ್ತೀವಿ, ಇದು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಆದರ್ಶವಾದಂಥ ಸಂದೇಶ ಕೊಡಲಿ ಅಂತ ನಡ್ಕೊಂಡು ಬರುವಂಥ ಈ ಪ್ರತೀತಿಯ ಮಧ್ಯದಲ್ಲಿ ಈ ಕ್ಷೇತ್ರದ ಏನೋ ಒಂದು ಮಹಿಮೆ ಇರಬೇಕಲ್ವಾ?
ಇರಬೇಕು.
ಏನಿರ್ಬಹುದು?
ಅದೇನೋ ತಾತನವ್ರಿಗೂ ಗೊತ್ತು, ಭಕ್ತರಿಗೆ ಗೊತ್ತು. ನಮ್ಮ ಸುತ್ತಮುತ್ತಲಿನ ಹತ್ತಳ್ಳಿ ಭಕ್ತರು ಇದು ಯಾವುದೇ ಅಸಡ್ಡೆ ಅಥವಾ ಇನ್ನೇ ಯಾವುದು ಪೂರ್ತಿ ಶ್ರದ್ಧೆಯನ್ನ ತೋರಿಸಿದ್ದಾರೆ. ನಮಗೆ 5-10 ರೂಪಾಯಿಂದ ಹಿಡಿದು ದೇಣಿಗೆಯನ್ನ 5 ಲಕ್ಷದವರೆಗೂ ಕೊಟ್ಟಂತ ಮಹಾನ್ ಭಕ್ತರು ಇದ್ದಾರೆ. ಅವರೆಲ್ಲ ಸಹಕಾರದಿಂದ ನಾವು ಇವಾಗ ಇದು 36 ಅಡಿ ಅಗಲ, 72 ಅಡಿ ಉದ್ದದ್ದು ಒಂದು ಪ್ಲಾನ್ ಮಾಡಿದ್ವಿ. ಇದರಲ್ಲಿ ಎರಡು ದೇವಸ್ಥಾನಗಳು ಬರ್ತವೆ, ಎರಡು ಏನು ಅವಕ್ಕೇನಂತಾರೆ ಅಂತಸ್ತುಗಳು. ಕೆಳ ಅಂತಸ್ತಲ್ಲಿ ನೆಲಮಾಳಿಗೆ, ಅದು ಧ್ಯಾನ ಯೋಗಕ್ಕೆ ನೆಲಮಾಳಿಗೆ. ಈ ಇದೇನು ಬಟ್ಟೆ ಇದೆಯಲ್ಲ ಅದುವರೆಗೆ ಆ ಬಟ್ಟೆ ಮೇಲೆ ಡಬ್ಬ ಕಾಣುತ್ತಲ್ಲ, ಆ ಡಬ್ಬದಿಂದ ಮೇಲಕ್ಕೆ ಅದು ಮೇಲಂತಸ್ತು. ಅಲ್ಲಿ ಉತ್ಸವ ಮೂರ್ತಿ, ಸರಿ ಬೆಸ ಹಿಡಿಯೋದು, ತೀರ್ಥ ಕೊಡೋದು, ಅಲಂಕಾರ ಮಾಡೋದೆಲ್ಲ ಉತ್ಸವ ಮೂರ್ತಿ ಮೇಲ್ಗಡೆ. ಒಳಗಡೆ ನೆಲಮಾಳಿಗೆ ಇರುತ್ತೆ. ಆ ನೆಲಮಾಳಿಗೆ ಮುಂದೆ ಒಂದು 20 ಅಡಿ ಮೆಡಿಟೇಷನ್ಗೆ ಅಂತ ಮಾಡಿದೀವಿ. ಕೆಳಗೆ ಇಳಿದು ಮೇಲೆ ಕತ್ತಿ ಬರೋಕ್ಕೆ ಸ್ಥಳ ಮಾಡಿದ್ವಿ, ಮೆಟ್ಲು. ಅದು ವರ್ಷಕ್ಕೊಂದ್ಸರಿ ಸಮಾಧಿ ದರ್ಶನ ಅಂತ ಒಂದು ಪ್ಲಾನ್ ಇಟ್ಕೊಂಡಿದೀವಿ. ಈಗ ಬರೋ ಫೆಬ್ರವರಿ 1ಕ್ಕೆ ಇದ್ರ ಶಂಕುಸ್ಥಾಪನೆ ನಡೀತದೆ. ಅನೇಕ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಅವರ ಅಮೃತಹಸ್ತದಿಂದ ಅದನ್ನು ಶುರು ಮಾಡ್ತೀವಿ. ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಇದನ್ನೆಲ್ಲ ನೆಲ ಅಗೆದು ಮಾಡ್ಕೊಂಡಿದ್ದೀವಿ.
ವ್ಯವಸ್ಥೆ ಅಂದ್ರೆ ನಾವು ನೋಡೋ ಹಾಗೆ ಬೃಹದಾಕಾರವಾಗಿ ಈ ಕಡೆ ಎಲ್ಲ ಕಲ್ಲು ರಾಶಿಗಳಿದ್ದಾವೆ. ಶಿಲ್ಪಿಗಳು ಅಲ್ಲೆಲ್ಲ ತಮ್ಮ ಕೈ ಚಳಕದ ಮೂಲಕ ಸುಂದರವಾದ ಕೆತ್ತನೆ ಕೆಲಸ ಮಾಡ್ತಾ ಇದ್ದಾರೆ. ಭಕ್ತರು ಅವ್ರವ್ರ ವಹಿಸಿರುವಂತ ಕೆಲಸಗಳನ್ನು ಮಾಡ್ತಾ ಹೋಗ್ತಿದ್ದಾರೆ. ಈ ಇಷ್ಟು ಒಂದು ಪುಣ್ಯಕ್ಷೇತ್ರವನ್ನ ಮೇಲ್ಮಟ್ಟಕ್ಕೆ ತಗೊಂಡು ಹೋಗೋದಿಕ್ಕೆ ಪ್ಲಾನ್ ಮಾಡಿ ಇದನ್ನ ಜೀರ್ಣೋದ್ಧಾರ ಮಾಡುವಂತ ಹಂಬಲದಲ್ಲಿ ಒಟ್ಟು ಎಷ್ಟು ರೂಪಾಯಿ ವೆಚ್ಚದಲ್ಲಿ ಇದನ್ನ ನಿರ್ಮಿಸಬೇಕು ಅಂತ ಹೊರಟಿದ್ದೀರಿ?
ಸರ್, ನಾವು ಆರಂಭದಲ್ಲಿ ನಾವು ಯೋಜನೆ ಹಾಕಿದ್ದು ಕೇವಲ ಒಂದು 2 ಕೋಟಿ ಪ್ರಾಜೆಕ್ಟ್ ಇರಬೇಕು ಅಂತ ಮಾಡಿದ್ವಿ. ಆದರೆ ಈ ಕೆಲಸ ಕಾರ್ಯಗಳು ಮತ್ತೆ ಇನ್ನೂ ಟೆಕ್ನಿಕಲ್ ಜನಗಳು ನಮಗೆ ಸರ್ವೇಯರು, ಇಂಜಿನಿಯರ್ಸು ಮತ್ತೆ ದೊಡ್ಡ ದೊಡ್ಡ ಭಕ್ತರುಗಳು ಬರ್ತಕ್ಕಂಥ ಭಕ್ತಾದಿಗಳ ಅಪೇಕ್ಷೆ ಮೇರೆಗೆ ಇದನ್ನ ಇನ್ನೂ ಸ್ವಲ್ಪ ಉನ್ನತವಾಗಿ ತಗೊಂಡು ಹೋಗ್ಬೇಕು ಅಂದಾಗ ಹೆಚ್ಚು ಕಡಿಮೆ ಈಗ ಒಂದು 3 ಕೋಟಿ ರೂಪಾಯಿ ಕೆಲಸ ಆಗಬೇಕಾಗಿದೆ. ಆ ಹಣಕಾಸು ಸಂಗ್ರಹ ಮಾಡೋದಕ್ಕೆ ನಾವು ದೇಣಿಗೆ ಎತ್ತಬೇಕಾಗಿದೆ. ಅದ್ರ ಜೊತೆಗೆ ಈ ಕೆಲಸವನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡ್ತಿರಲ್ಲ, ಇದೆಲ್ಲ ಗೌರಿಬಿದನೂರ್ ಕಲ್ಲು ಇದು. ಇದು ತಳಪಾಯಕ್ಕೆ ಉಪಯೋಗಿಸ್ತಾ ಇದೀವಿ. ಆ ಕಡೆ ಆ ಕಲ್ಲು ಕೆತ್ತನೆ ಶಿಲ್ಪಿಗಳು ಮಾಡ್ತಾ ಇದ್ದಾರೆ ಮುರುಡೇಶ್ವರದವರು. ಅದೆಲ್ಲ ಮೇಲ್ಮಟ್ಟದ ಅಂತಸ್ತಿನ ದೇವಸ್ಥಾನಕ್ಕೆ ಅದು ಮದ್ದಕ್ನಳ್ಳಿ ಕಲ್ಲು, ಅದನ್ನು ಬಳಸ್ಕೊಳ್ತಾ ಇದೀವಿ. ಅಭಿವೃದ್ಧಿ ಈಗ 1ನೇ ತಾರೀಕು ಶಂಕುಸ್ಥಾಪನೆ ಆದಮೇಲೆ ಇದು ಕೆಲಸ ಶುರುವಾಗ್ಬಿಡ್ತದೆ.
ಶುರುವಾಗುತ್ತೆ. ಈಗ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಒಂದು ಗುಡಿಯನ್ನ ಅಥವಾ ಸ್ಮಾರಕವನ್ನು ನಿರ್ಮಿಸೋದ್ರ ಜೊತೆಗೆ ಈ ಆವರಣದಲ್ಲಿ ವಿಶೇಷವಾಗಿ ಒಂದಷ್ಟು ಕಟ್ಟಡಗಳು ನಮ್ಮ ಗಮನ ಸೆಳೀತಿದೆ. ಒಂದ್ ಕಡೆ ಅವಧೂತ ಪ್ರಸಾದ ನಿಲಯ ಅಂತ ಮಾಡಿದ್ದೀರಿ, ಮತ್ತೊಂದ್ ಕಡೆ ಭಜನಾ ಗೃಹಗಳು ಅಂತ ಮಾಡಿದ್ದೀರಿ, ಮತ್ತೊಂದ್ ಕಡೆ ಪೂಜಾ ಸ್ಥಳಗಳನ್ನು ಮಾಡಿದ್ದೀರಿ. ಇದೆಲ್ಲವನ್ನು ಒಂದು ಗ್ರಾಮೀಣ ಭಾಗದಲ್ಲಿ ಇಷ್ಟೆಲ್ಲ ಶ್ರದ್ಧಾಭಕ್ತಿಗಳನ್ನ ಮಾಡ್ತಾ ಹೋಗೋದಿಕ್ಕೆ ಈ ಕಮಿಟಿಯವರು ಮತ್ತು ಭಕ್ತರು ಯಾವ ರೀತಿಯಲ್ಲಿ ಇದನ್ನ ಒಂದು ಪ್ಲಾನ್ ಆಗಿ ನಿರ್ವಹಿಸ್ತಾ ಹೋಗ್ತಾ ಇದ್ದೀರಿ?
ಸರ್, ನಾವು ವಂಶಸ್ಥರು ಏನಿದೀವಿ ಒಂದು ಧರ್ಮದರ್ಶಿ ಟ್ರಸ್ಟ್ ಅಂತ ಮಾಡ್ಕೊಂಡಿದೀವಿ.
ಓಕೆ.
ಆ ಟ್ರಸ್ಟಿನ ನೇತೃತ್ವದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೀತವೆ. ಆದರೆ ಸುತ್ತ 10 ಹಳ್ಳಿ ಭಕ್ತರು ನಮಗೆ ಅನವರತ ಸಹಕಾರ ಕೊಡ್ತಾ ಇದ್ದಾರೆ.
ಓಕೆ.
ಅವರ ಸಹಕಾರದೊಂದಿಗೆ ಬೇರೆ ಬೇರೆ ಜನಗಳ ಸಹಕಾರನೂ ನಾವು ಪಡ್ಕೊಂಡಿದ್ದೀವಿ. ಅವಧೂತ ಪ್ರಸಾದ ನಿಲಯ ಮಾಡಿ ಈಗ ಒಂದು 12 ವರ್ಷ ಆಯ್ತೇನು ಸರ್ ಅದು. ಮೊದಲೆಲ್ಲ ಈ ಬೀದಿನಲ್ಲೇ ಕೂತ್ಕೊಂಡು ಊಟ ಮಾಡೋ ಸ್ಥಿತಿ ಇತ್ತು. ದೇವರ ಅನುಕೂಲದಿಂದ ಅದೊಂದು ಪ್ರಸಾದ ನಿಲಯ ಕಟ್ಟಿದ್ವಿ. ಅದಾದ್ಮೇಲೆ ಭಜನೆಯವರಿಗೆ ಮತ್ತೆ ಪ್ರವಚನ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂದಾಗ ಇದೊಂದು ಕಿರಣ್ ಕುಮಾರ್ ಅವರು ಒಂದು ವ್ಯವಸ್ಥೆ ಮಾಡಿಕೊಟ್ರು, ಹಾಂ, ಆ ಕಡೆ ಸೈಡು ಬಂದಂತ ಭಕ್ತಾದಿಗಳು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಇಲ್ಲಿ ಕೆಲಸ ಕಾರ್ಯಕ್ಕೆ ಬಂದು ಉಳ್ಕೊಂಡು ಹೋಗ್ತಾರೆ.
ಭಜನಾ ಗೃಹ.
ಕೆಲವರು 3-3 ದಿವಸ ಇಲ್ಲೇ ಮಲಗ್ತಾರೆ. ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ವಸತಿ ಗೃಹ ಅಂತ ಮಾಡಿದ್ದೀವಿ. ಅವ್ರಿಗೊಂದು ನಾಮಿನಲ್ 100 250 ಹಿಂಗೆ ಒಂದು ದಿನಕ್ಕೆ ಚಾರ್ಜ್ ಮಾಡಿ ಅವ್ರ ವ್ಯವಸ್ಥೆಯನ್ನ ಸದ್ಯಕ್ಕೆ ಮಾಡಿದ್ದೀವಿ. ನಮ್ಮ ಸೌಲಭ್ಯಗಳು ಕಡಿಮೆ, ಇನ್ನೂ ಶೌಚಾಲಯಗಳಾಗಬೇಕು, ಮತ್ತೆ ಮಹಿಳೆಯರಿಗೆ ಉಳ್ಕೊಳ್ಳೋದಕ್ಕೆ ಬೇಕು, ಮತ್ತೆ ಒಂದು ಅನಾಥಾಶ್ರಮ ಮಾಡಬೇಕು, ಒಂದು ಗೋಶಾಲೆ ಮಾಡಬೇಕು ಅಂತ ಎಲ್ಲ ಇದೆ. ಈ ದೇವಸ್ಥಾನ ಮೊದಲು ಮುಗಿಲಿ, ಆ ನಂತರ ಒಂದು ವೃದ್ಧಾಶ್ರಮ, ಗೋಶಾಲೆ ಮಾಡಬೇಕು. ಏನಾದರೂ ಒಂದು ಎಜುಕೇಷನಲ್ಲಿ ಸಾಂಸ್ಕೃತಿಕವಾಗಿ ಕೆಲವು ಯೋಗ ಶಿಬಿರಗಳನ್ನು ನಡೆಸಬೇಕು, ಧ್ಯಾನ ಮಂದಿರ ಮಾಡಿ ಧ್ಯಾನ ಶಿಬಿರ ನಡೆಸಬೇಕು, ಮೂಡಿಸ್ಬೇಕು.
ಒಟ್ಟು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಗಳಾಗಬೇಕು.
ಸ್ವಲ್ಪ ಅವರ ಸಂಸಾರ ಜೊತೆಗೆ ಕೃಷಿ ಚಟುವಟಿಕೆ ಜೊತೆಗೆ ಆಧ್ಯಾತ್ಮನೂ ಮಿಲನ ಆಗಿ ಹೋಗಬೇಕು ಅಂತ ಒಂದು ಆಸೆ ಇಟ್ಕೊಂಡು ಈಗ ಒಂದು ಕಳೆದ 50 ವರ್ಷದಿಂದ ಈ ಅಭಿವೃದ್ಧಿ ಪಥದತ್ತ ನಡೀತಾ ಇದ್ದೀವಿ.
ಬಹುಶಃ ನಾವು ಕೆಂಚಾವಧೂತರ ಒಂದು ಜೀವನ ಚರಿತ್ರೆಯನ್ನು ನೋಡ್ತಾ ಹೋದಾಗ ಅವರಲ್ಲಿ ಪ್ರಮುಖವಾಗಿ ಗಮನಿಸಿದ ಅಂಶಗಳಂದ್ರೆ, ಒಂದು ಜಾತ್ಯತೀತವಾಗಿ ಸಮಾಜ ಕಟ್ಟಬೇಕು, ಮತ್ತೊಂದು ಧರ್ಮಾತೀತವಾಗಿ ಎಲ್ಲ ಧರ್ಮೀಯರನ್ನ ನಾವು ಪ್ರೀತಿಸಬೇಕು, ಮೂರನೇದು ತುಳಿತಕ್ಕೊಳಗಾದವರಿಗೆ ಧ್ವನಿ ಆಗಬೇಕು, ಜೊತೆಗೆ ಉಳ್ಳವರು ಸಮಾಜಕ್ಕೆ ಏನಾದ್ರು ದಾನ ಮಾಡಬೇಕು ಅನ್ನುವಂಥ ಪ್ರಮುಖವಾದ ನಾಲ್ಕೈದು ವಿಚಾರಗಳನ್ನು ಇಟ್ಕೊಂಡು ಅವರು ತಮ್ಮ ಬದುಕನ್ನ ಕೊನೆಯವರೆಗೂ ಮಾಡಿದ್ರು.
ಹೌದು, ಒಳಗೊಳ್ಬೇಕು. ಹೌದು ಹೌದು, ಹಾ, ಉದ್ದೇಶ ನಿಜ ನಿಜ.
ಅದರ ಜೊತೆ ಜೊತೆಗೆ ಅವರು ಮುಕ್ತಿಯ ಕಡೆಗೆ, ಜೀವನ್ ಮುಕ್ತಿಯ ಕಡೆಗೆ ವಾಲಿದ್ರು.
ಹೌದು
ಜೊತೆಗೆ ಆದರ್ಶವಾಗಿ ಅವರು ಒಬ್ಬ ಯೋಗಿಯಾಗಿ, ಬರೀ ಸ್ವಾಮೀಜಿಗಳು ಅಂತೇಳಿದ್ರೆ ಕಾವಿ ಧರಿಸಿದವರು ಅಷ್ಟೇ ಅಲ್ಲ, ಒಂದು ಆತ್ಮಜ್ಞಾನ ಮತ್ತು ದಿವ್ಯ ಬ್ರಹ್ಮಜ್ಞಾನವನ್ನು ಒಳಗೊಂಡು ಜೀವನ್ಮುಕ್ತಿಯನ್ನು ಪಡೆಯುವಂಥ ಮಾರ್ಗವನ್ನು ಜನರಿಗೆ ಬೆಸಸ್ತಾ ಹೋದರು.
ಹೌದು ಹೌದು.
ಅದನ್ನು ಹಾಗೇ ಮುಂದುವರಿಸ್ಕೊಂಡು ಹೋಗುವಂಥ ಈ ಸಂದರ್ಭದಲ್ಲಿ ಅವರು ಹಾಕಿಕೊಟ್ಟಂತಹ ಯಾವ ಅಂಶಗಳು ಇನ್ನಷ್ಟು ಸಮಾಜಕ್ಕೆ ನಿಮ್ಮ ಕಡೆಯಿಂದ ಕೊಡುಗೆ ಆಗ್ಬಲ್ಲ?
ಜಾತಿ ಕಟ್ಟುಪಾಡುಗಳನ್ನ ಅವರು ಬದುಕಿದ್ದಾಗಲೇ ಮೀರಿ ನಿಂತವರು.
ಹೌದು.
ಪಕ್ಕದಲ್ಲಿ ಇಲ್ಲಿ ಒಂದು ತೇಕ್ಲುವಟ್ಟಿ ಅಂತ ಬರುತ್ತೆ.
ಹ್ಮ್
ಕ್ಷಾಮ ಬಂದಾಗ ಮಕ್ಕಳು ಎಲ್ಲ ಹಸುವಿಂದ ಸಾಯ್ತಾ ಇರ್ತಾರೆ.
ಹ್ಮ್
ಇವರಿಗೆ ಸುದ್ದಿ ಮುಟ್ಟಿದ ತಕ್ಷಣ ಅಲ್ಲಿಗೆ ಹೋಗ್ತಾರೆ. ಆ ಸ್ಥಳ ಹೋಗಿ ಆ ಹರಿಜನ ಕೇರಿನಲ್ಲಿ ಇದ್ದು ಒಂದು ಇಡೀ ಇಡೀ ಹಿಟ್ಟು ತರಿಸಿ ಅವರು ಇದನ್ನೇ ಅಕ್ಷಯ ಮಾಡಿ ಎಲ್ಲರಿಗೂ ದೋಸೆ ವಹಿಸಿ ಮಕ್ಕಳಿಗೆಲ್ಲ ಹಂಚುತ್ತಾರೆ.
ಹ್ಮ್ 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 ಹ್ಮ್
ಹರಿಜನ ಹಟ್ಟಿಗೆ ಹೋಗೋದು ಅವ್ರ ಕಾಲಕ್ಕೆ ಅದು ಅಪರಾಧ ಆದಿದ್ದೇನೋ ಕಟ್ಟುಪಾಡಲ್ಲಿ.
ಅಪರಾಧ ಆಗಿ. ಹೌದು.
ಅದಕ್ಕೆಲ್ಲ ದೂರುಗಳು ಮುರುಘಸ್ವಾಮಿ ಮಠಕ್ಕೆ ಹೋಗಿದಾವೆ, ಅವ್ರನ್ನೆಲ್ಲ ಮೆಟ್ಟಿ ನಿಲ್ತಾರೆ. ಯಾಕೆಂದ್ರೆ ಅವಧೂತನಿಗೆ ಯಾವ ಕಟ್ಟುಪಾಡಲ್ಲಿಲ್ಲ, ಅವರು ನಾನು ಇದೆಲ್ಲ ಸೀಮಾತೀತನಾಗಿದ್ದೀನಿ ಅಂತ ಹೇಳಿ ಅವರು ಆ ಕೆಲಸವನ್ನು ನಿರ್ವಹಿಸಿದ್ರು. ಇನ್ನೊಂದು ಹೇಳ್ಬೇಕಂತಂದ್ರೆ ಇಲ್ಲಿ ಎಂಥದ್ದು ನಮ್ಮ ಚಲುವಾದಿ ಜನಗಳಲ್ಲಿ ಅವರ ಸಹಪಾಠಿಗಳಾಗಿ ವೃತ್ತಿಯಲ್ಲಿ ಮೇಕೆ ಕಾಯೋದಕ್ಕೆ ರಂಗಣ್ಣ ಅಂತ ಇದ್ದ.
ಹ್ಮ್ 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 ಹ್ಮ್
ಅವ್ರ ಮನೆಯವರು ತೀರ್ಕೊಂಡಾಗ ಅವರು ಅವ್ರ ಮನೆಯಲ್ಲಿ ಶ್ರಾದ್ದ ಕಾರ್ಯವನ್ನೆಲ್ಲ ಮಾಡೋದು, ಶವ ಸಂಸ್ಕಾರ ಮಾಡೋದು, ಇದೆಲ್ಲ ಸ್ಪಂದಿಸಿದ್ದಾರೆ.
ಹ್ಮ್ ಹ್ಮ್
ಈ ಊರಿಗೆ ಹಸಿವಿಂದ ಯಾರು ಬಂದ್ರು ಅವ್ರನ್ನ ಕರೆದು ಊಟಕ್ಕಿಟ್ಟಂತ ಒಂದು ಮನೆ, ದಾಸೋಹದ ಕಲ್ಪನೆ ಅವ್ರಿಗಿತ್ತು.
ಹ್ಮ್
ಅವರು ನಿಜವಾಗ್ಲೂ ಅವಧೂತರಾದ್ರು ಒಂದು ರೀತಿ ಅಲ್ಲಮನಿದ್ದ ಹಾಗೆ ದಾಸೋಹ ಕಲ್ಪನೆ ನಡೆಸಿದ್ದಾರೆ, ಪ್ರವಚನ ನಡೆಸ್ಕೊಂಡು ಬಂದಿದ್ದಾರೆ, ವೇದಾಂತದ ಪುರಾಣಗಳನ್ನು ನಡೆಸಿದ್ದಾರೆ. ಮೂಲತಃ ಅವ್ರದ್ದು ದತ್ತ ಸಂಪ್ರದಾಯ, ದತ್ತಪೀಠದಿಂದ ಬಂದಿದೆ.
ದತ್ತಾತ್ರೇಯರೇ ಇದರ
ಆದಿ ಗುರುಗಳು. ಅವ್ರ ನಂತರ ಚಿದಾನಂದ ಅವಧೂತರು ಅಂತ ಈ ಸಿಂಧನೂರು ತಾಲೂಕಲ್ಲಿ ಬರ್ತದೆ, ಅಲ್ಲಿ ಅಂಬಾಮಠ ಅಂತ ಇದೆ. ಆ ಚಿದಾನಂದ ಅವಧೂತರು ಬರೆದಂತ ದೇವಿಗೆ ಮಹಿಮೆಯ ಗ್ರಂಥ ಏನಿದೆ, ಮಹಾತ್ಮೆ ಗ್ರಂಥ, ಅದು ಮನೆಯಾಗಿದೆ. ಅದನ್ನ ಇವರು ಪಠಣೆ ಮಾಡಿದ್ದಾರೆ ವರ್ಷಕ್ಕೆ 4 ಸಾರಿ. ಇವರು ಓದಕ್ಕೆ ಸಾಧ್ಯ ಇಲ್ಲಿದ್ರು ವರ್ಕೆದೇಪುರದಲ್ಲಿ ಒಬ್ಬರು ಬ್ರಾಹ್ಮಣನ ಕರ್ಕೊಂಡು ಬಂದು ಓದ್ಸರಂತೆ. ಅವರು ಓದಿ ವಾಪಸ್ ಹೋಗುವಾಗ ಒಂದು ಸಣ್ಣ ಹಸಿನ ಕರ ಇರುತ್ತಲ್ಲ, ಅದನ್ನ ದಾನ ಮಾಡಾರಂತೆ. ಆ ಮೂಲಕ ಇಲ್ಲಿ ಆಧ್ಯಾತ್ಮದ ಬ್ರಹ್ಮವಿದ್ಯೆಯ ಬೀಜವನ್ನು ಅವರು ಬಿತ್ತಿ ಹೋಗಿದ್ದಾರೆ. ಅದು ಈಗ ಚೆನ್ನಾಗಿ ಫಲ ಕೊಡುತ್ತೆ ಅಂತ ನನಗನ್ನಿಸ್ತಾ ಇದೆ. ಎಲ್ಲ ಜನನು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಜನಗಳ ಸಹಕಾರದಿಂದಲೇ, ನಾವು ನಮ್ಮನೆಯಿಂದ ಏನು ಆಗ್ತಾ ಇಲ್ಲ. ನಾವು ವಾರಸುದಾರರೇನು ಆ ಹಣವನ್ನು ಸದ್ವಿನಿಯೋಗ ಸಂರಕ್ಷಣೆ ಮಾಡಬೇಕು, ಭಕ್ತರಿಗೆ ಸೌಲಭ್ಯ ಕೊಡಬೇಕು. ಇದೆಲ್ಲ ಅವರಿಂದಲೇ ನಡೀತಾ ಇರೋದು. ಅಷ್ಟೇ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ನಾವು ಹೋದ ಕಡೆಗೆಲ್ಲ. ಈಗ ಇದೊಂದು 2 ವರ್ಷ ಆಗ್ಬೋದು ಇದು ಕಟ್ಟಿ ಪೂರ ಮಾಡೋದಕ್ಕೆ. ಒಟ್ಟು ಕೆಲಸ ಕಾರ್ಯಗಳನ್ನ ಹೀಗೆ ನಡೆಸ್ಕೊಂಡು ನಾವು ಬರ್ತಾ ಇದ್ದೀವಿ. ಮುಂದೆ ಏನೇನು ಸಲಹೆಗಳು ಬರ್ತವೋ ಏನೇನು ಬರ್ತೋ ಅದನ್ನ ನಾವು ಕಾಲಾನುಗತವಾಗಿ ಮೀಟಿಂಗ್ ಮಾಡಿ ತೀರ್ಮಾನ ತಗೊಂಡ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ಬೇಕಂತ ಒಂದು ಹಂಬಲ, ಉದ್ದೇಶ ಇದೆ.
ಆ ಕಾರಣಕ್ಕೆ ಅಂತ ಕಾಣುತ್ತೆ ಕೊಳಾಳು ಅನ್ನುವಂತಹ ಹೆಸರಿನ ಗ್ರಾಮಗಳು ಹಲವಿದ್ರೂ ಸಹ ಚಿತ್ರದುರ್ಗ ಜಿಲ್ಲೆಯ ಐಮಂಗಳ ಹೋಬಳಿಯ ಈ ಕೊಳಾಳು ಕೆಂಚಾವಧೂತರ ಕಾರಣಕ್ಕಾಗಿ ಒಂದು ಪ್ರಸಿದ್ಧ ಪಾವನ ಕ್ಷೇತ್ರವಾಗಿದೆ. ಇವತ್ತು ಭಕ್ತರ ಸಹಕಾರ ಏನಿದೆ, ಮುಂದೆ ಭಕ್ತ ಸಾಗರವೇ ಇತ್ತ ಹರಿದು ಬರುವಂತಹ, ಅವರ ಇಷ್ಟಾರ್ಥಗಳನ್ನು ಪೂರೈಸುವಂಥ ಒಂದು ಪುಣ್ಯ ಪಾವನ ಕ್ಷೇತ್ರವಾಗಿ ಇದು ನಾಡಿನಾದ್ಯಂತ ಬೆಳಕನ್ನು ಹರಿಸಬೇಕು ಅನ್ನುವಂಥ ನಿಟ್ಟಿನೊಳಗೆ ನೀವು ಕೈಗೊಂಡಂಥ ಈ ಜೀರ್ಣೋದ್ಧಾರದ ಕಾರ್ಯ ನಿಜಕ್ಕೂ ಬಹಳ ಒಂದು ಆದರ್ಶಪ್ರಾಯವಾದ ಮತ್ತು ಒಳ್ಳೆ ಸಂಪ್ರದಾಯಕ್ಕೆ ನೀವೆಲ್ಲ ಕೈ ಜೋಡಿಸಿದಿರಿ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಅಂತಹ ಅವಧೂತರ ಆಶೀರ್ವಾದ ಸದಾ ಈ ಭಾಗದ ಭಕ್ತರ ಮೇಲೆ ಇರಲಿ. ಮತ್ತಷ್ಟು ನಮ್ಮ ಬದುಕನ್ನು ಹಸನು ಮಾಡಿಕೊಳ್ಳುವಂಥ ಅವಕಾಶಗಳು, ಧಾರ್ಮಿಕ ಕೈಂಕರ್ಯಗಳು ನಡೀತಾ ಹೋದರೆ ದೇಶ ಮತ್ತು ಸಮಾಜ ಸುಭಿಕ್ಷ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಹೌದು ಸರ್, ಮನುಷ್ಯನ ಜೀವನದಲ್ಲಿ ಸಂಸಾರ ಜೊತೆಗೆ ಆಧ್ಯಾತ್ಮಿಕತೆ ಎರಡೂ ಜೋಡೆತ್ತುಗಳಿದ್ದಂಗೆ ಅಥವಾ ಒಂದು ರಥಕ್ಕೆ ಎರಡು ಚಕ್ರಗಳಿದ್ದಂಗೆ. ನೀವು ಹೇಳಿದ ಒಳ್ಳೆ ಮಾತು. ಅವೆರಡನ್ನು ಜೋಡಿಸ್ಕೊಂಡು ಅದಕ್ಕೆ ಇವರನ್ನ ಸಂಸಾರ ಯೋಗಿ ಅಂತ ಕರೆದಿರೋದು. ಸಂಸಾರದಲ್ಲಿದ್ದು ಇಹಲೋಕವನ್ನ ಗೆದ್ದು ಅವರು ಸಾಧನೆ ಮಾಡಿದಂಥ ಮಹಾಪುರುಷರು. ಅವರ ಪವಾಡಗಳು ಸುತ್ತಮುತ್ತ ಇದ್ದಾವೆ. ಅದಕ್ಕೆಲ್ಲ ಅನೇಕ ದಾಖಲಾತಿಗಳು ಇದ್ದಾವೆ.
ದಾಖಲಾತಿಗಳಿದ್ದಾವೆ. ಇದು ಯೋಗ ಯೋಗ ಈ ರೀತಿಯಲ್ಲಿ ನಡ್ಕೊಂಡು ಹೊರಡ್ತಾ ಇರುವಂತದ್ದು. ಒಂದೊಂದ್ಸಾರಿ ನಾವು ಸಂಕಲ್ಪ ಮಾಡಿದ ಕಾರ್ಯಗಳು ಅನೇಕ ವರ್ಷಗಳ ಕಾಲ ಮುಂದಕ್ಕೆ ಹೋಗ್ಬಿಡ್ತಾವೆ, ಅನೇಕ ಅಡೆತಡೆಗಳು ಬಂದು ನಿಂತು ಹೋಗ್ತವೆ. ತಾಂತ್ರಿಕ ಸಮಸ್ಯೆ ಇರ್ಬೋದು, ವ್ಯವಹಾರದ ಸಮಸ್ಯೆಗಳಿರ್ಬೋದು, ದಾನದ ಸಮಸ್ಯೆ ಬಂದಾಗ ನಾವೇನ್ ಅಂದ್ಕೊಳ್ತೀವೋ ಅದು ಮಾಡೋಕ್ಕಾಗಲ್ಲ. ಬಹುಶಃ ಈ ಭಾಗದ ಜನ ಒಂದು ಉದಾರ ಮನಸ್ಸಿನಿಂದ ಇದು ಕೈ ಜೋಡಿಸಿರೋದು ಬಹಳ ಪ್ರಶಂಸನೀಯವಾದಂತಹ ಕಾರ್ಯ.
ಒಳ್ಳೆ
ಇದು ಹೀಗೆ ಮುಂದುವರೆದು ಮತ್ತಷ್ಟು ಜನರನ್ನ, ಭಕ್ತರನ್ನ ತನ್ನೆಡೆ ಸೆಳೆಯುವಂತ ಪಾವನ ಕ್ಷೇತ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್.
ಮುಂದುವರೆದ ಭಾಗವಾಗಿ ಈ ಬಿಸಿ ಸುದ್ದಿಯವರು ಕೂಡ ಸ್ವಲ್ಪ ಪ್ರಚಾರ ಕೊಡ್ತೀವಿ ಅಂತ ಬಂದು ನಮ್ಮನ್ನೆಲ್ಲ ಸಂದರ್ಶನ ಮಾಡಿ ಅವರು ಸಹ ಕೈ ಜೋಡಿಸೋದಕ್ಕೆ ನಾನು ಅದರ ಎಲ್ಲ ಪದಾಧಿಕಾರಿಗಳಿಗೆ, ಸಂಸ್ಥೆಯವರಿಗೆ ಅನಂತ ಅನಂತ ವಂದನೆಗಳನ್ನು ಶ್ರೀಮಠದ ಪರವಾಗಿ ಸಲ್ಲಿಸ್ತೇನೆ. ನಮಸ್ಕಾರ.